ನಮಸ್ತೆ, ನಾನು ನಿಮ್ಮ ಗಗನ್. ಹನ್ನೆರಡು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ವಿಮಾನ ದುರಂತ ನಡೆಯುತ್ತೆ. ಆ ವಿಮಾನ ದುರಂತ ಎಷ್ಟು ಭೀಕರವಾಗಿರುತ್ತೆ ಅಂತ ಹೇಳಿದ್ರೆ, ಹೆಚ್ಚು ಕಡಿಮೆ ಒಂದು ಇನ್ನೂರ ತೊಂಬತ್ತು ಜನ ತನ್ನ ಪ್ರಾಣವನ್ನು ಕಳ್ಕೊತಾರೆ. ಅದು ಗುಜರಾತ್ನ ಅಹಮದಾಬಾದ್ ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಆ ಒಂದು ಆಸುಪಾಸು, ಒಂದು ಎರಡು ಕಿಲೋಮೀಟ್ರ್ ಆಸುಪಾಸಲ್ಲಿ ಒಂದು ಅವಘಡ ನಡೆದೋಗ್ಬಿಡುತ್ತೆ. ಅದು ಗುಜರಾತಿಂದ ಅಹಮದಾಬಾದಿಂದ, ಗುಜರಾತ್ನ ಅಹಮದಾಬಾದಿಂದ ಲಂಡನ್ಗೆ ಹೆಚ್ಚು ಕಡಿಮೆ ಇನ್ನೂರ ನಲವತ್ತೆರಡು ಜನನ ಕರ್ಕೊಂಡು ಹೋಗ್ತಾ ಇದ್ದಂಥ ವಿಮಾನ. ಆ ವಿಮಾನದಲ್ಲಿ ಹೆಚ್ಚು ಕಡಿಮೆ ಇನ್ನೂರ ಮೂವತ್ತು ಜನ ಪ್ಯಾಸೆಂಜರ್ ಇರ್ತಾರೆ. ಅದರಲ್ಲಿ ನೂರ ಅರವತ್ತೊಂಬತ್ತು ಜನ ಭಾರತೀಯರೇ ಇರ್ತಾರೆ, ಐವತ್ಮೂರು ಜನ ಬ್ರಿಟಿಷ್ ಇರ್ತಾರೆ, ಇನ್ನು ಏಳು ಜನ ಪೋರ್ಚುಗೀಸ್ ಇರ್ತಾರೆ, ಒಬ್ಬರು ಮಾತ್ರ ಕೆನಡಿಯನ್ ಇರ್ತಾರೆ, ಮತ್ತು ಹನ್ನೆರಡು ಜನ ಸಿಬ್ಬಂದಿ. ಅದರಲ್ಲಿ ಇಬ್ಬರು ಕೂಡ ಪೈಲಟ್ ಆಗಿರ್ತಾರೆ, ಇನ್ನು ಹತ್ತು ಜನ ಸಿಬ್ಬಂದಿವರ್ಗ ಆಗಿರ್ತಾರೆ. ಆ ಇನ್ನೂರ ನಲವತ್ತೆರಡರಲ್ಲಿ ಇನ್ನೂರ ನಲವತ್ತೊಂದು ಜನ ಕೂಡ ಸುಟ್ಟು ಬೂದಿಯಾಗಿ ಹೋಗ್ತಾರೆ. ಒಬ್ಬರು ಮಾತ್ರ ಅದೃಷ್ಟವಶಾತ್ ಒಂದು ಪವಾಡ ರೀತಿಯಲ್ಲಿ ಬದುಕುಳಿತಾರೆ. ಅಂದರೆ ವಿಮಾನದ ಒಂದು ಎಮರ್ಜೆನ್ಸಿ ಗೇಟಿಂದ ಹಾರಿರೋದ್ರಿಂದ ಅವರು ಬದುಕುಳಿದಿದ್ದಾರೆ. ಬಟ್ ಅವರು ಕೂಡ ಈ ಇನ್ನೂ ಆಸ್ಪತ್ರೆಯಲ್ಲೇ ಮಧ್ಯಾಹ್ನ ಒಂದು ಮೂವತ್ತರ ಸಮಯಕ್ಕೆ ಟೇಕ್ ಆಫ್ ಆದಂಥ ವಿಮಾನ ಕೇವಲ ಒಂದು ಮೂರರಿಂದ ನಾಲ್ಕು ನಿಮಿಷದ ಒಳಗಡೆನೆ ಪತನಗೊಂಡಿದೆ. ಅವ್ರು ಯಾರಿಗೂ ಕೂಡ ಅದ್ರ ಇಮ್ಯಾಜಿನ್ ಕೂಡ ಇರಲ್ಲ. ಸೊ ಅವ್ರು ಎಷ್ಟೆಷ್ಟು ಕನಸುಗಳನ್ನ ಹೊತ್ಬಿಟ್ಟು ಇನ್ನೊಂದು ದೇಶಕ್ಕೆ ಹೋಗ್ತಾ ಇದ್ರು. ಆಮೇಲೆ ಆ ಸಿಬ್ಬಂದಿಗಳಿಗೂ ಕೂಡ ಅವರು ಏನೇನೋ ಮನೆಗಳಲ್ಲಿ ಸಮಸ್ಯೆಗಳಿಂದ ಏನು ಕೆಲಸ ಮಾಡ್ತಾ ಇದ್ರು ಏನೋ, ಬಟ್ ಆ ಇದರಲ್ಲಿ ಅವರು ಸಾವು ಅನ್ನೋದು ಕಣ್ಮುಂದೆನೇ ಬಂದಿದೆ ಅವ್ರಿಗೆ. ಹೆಚ್ಚು ಕಡಿಮೆ ಒಂದು ಹತ್ತು ಸೆಕೆಂಡ್ಗಳ ಕಾಲ ನಾನು ಸಾಯ್ತೀನಿ ಅನ್ನೋದು ಗೊತ್ತಾಗ್ಬಿಟ್ಟಿದೆ. ಬಟ್ ಯಾರು ಕೂಡ ಏನು ಮಾಡೋಕ್ಕಾಗ್ದಿರುವಂಥ ಅಸಹಾಯಕ ಪರಿಸ್ಥಿತಿಯಲ್ಲಿ ಕೂರ್ಬೇಕಾದಂಥ ಒಂದು ಪರಿಸ್ಥಿತಿ. ಹೇಗೆ ಅಂತ ಹೇಳಿದ್ರೆ, ಒಂದು ಎದುರುಗಡೆ ಚೇರಲ್ಲಿ ಕೈ ಕಟ್ಟಿ ಕೂರಿಸ್ಬಿಟ್ಟು ಅವರನ್ನು ಶೂಟ್ ಮಾಡಿರೋ ಥರ ಆಗ್ಬಿಟ್ಟಿದೆ ಅಂತ ಹೇಳಿ, ಒಂಥರ ಈ ಕೋಳಿಗಳನ್ನ ಕತ್ತರಿಸ್ಬಿಟ್ಟು ಬಕೆಟ್ ಒಳಗೆ ಹಾಕ್ತಾರಲ್ಲ, ಆ ಥರ ಅವ್ರ ಪರಿಸ್ಥಿತಿ. ಇಮ್ಯಾಜಿನ್ ಕೂಡ ಅವರು ಮಾಡಿರೋದಿಲ್ಲ. ಯಾಕಂತ ಹೇಳಿದ್ರೆ ಎಷ್ಟೆಷ್ಟು ಕನಸುಗಳು, ಎಷ್ಟೆಷ್ಟು ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇದ್ರು. ಒಂದು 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 ಫ್ಯಾಮಿಲಿನೇ ಒಂದು ಏಳು ಎಂಟು ಜನ ಒಂದೇ ವಿಮಾನದಲ್ಲಿ ಪ್ರಯಾಣ ಮಾಡ್ತಾಯಿದ್ರು. ಅವ್ರ ಅಪ್ಪ ಅಮ್ಮ ಮಕ್ಕಳು ಎಲ್ಲರೂ ಕೂಡ. ಇನ್ಯಾರೋ ಒಬ್ಬರು ಒಂದು ಫಸ್ಟ್ ಟೈಮ್ ಗಂಡನ ಮೀಟ್ ಮಾಡಲಿಕ್ಕೆ ಹೋಗ್ತಾ ಇದ್ದವರು. ಆಮೇಲೆ ಬ್ರಿಟಿಷ್ ಪ್ರಜೆಗಳು ಕೂಡ ಹಿಂದಿನ ದಿನ ಒಂದು ವಿಡಿಯೋ ಮಾಡಿದ್ದಾರೆ, ನಾನು ಇವತ್ತು ರಾತ್ರಿ ಇಂಡಿಯಾದಲ್ಲಿ ಲಾಸ್ಟಾಗಿ ಇರ್ತೀನಿ, ನಾಳೆ ನಾನು ನನ್ನೂರಲ್ಲಿ ಇರ್ತೀನಿ ಅಂತ. ಬಟ್ ಅವರು ಹೋಗಿ ತಲುಪಲೇ ಇಲ್ಲ ಅವ್ರ ಊರಿಗೆ. ಮಧ್ಯದಲ್ಲೇ ಅಲ್ಲಿ ಮೆಘಾನಿ ಅನ್ನೋ ಒಂದು ಒಂದು ಅಲ್ಲೇ ಎರಡು ಕಿಲೋಮೀಟ್ರ್ ಒಂದು M B B S college ಇದೆ. ಆ ಇದರಲ್ಲಿ ಅಲ್ಲೂ ಕೂಡ ಒಂದು ಇಪ್ಪತ್ತೈದು ಮೂವತ್ತು ಜನ ಸ್ಟೂಡೆಂಟ್ಸ್ ಏನು ಡಾಕ್ಟರ್ ಆಗಬೇಕು ಅಂತ ಕನಸನ್ನು ಹೊತ್ಬಿಟ್ಟು ಬಂದಂಥವ್ರು ಊಟಕ್ಕೆ ಕೂತಿರುವಂಥ ಸಮಯದಲ್ಲಿ ಅವರು ಡೆತ್ ಆಗಿರೋದು. ಅವರಿಗೂ ಕೂಡ ನನ್ನ ತಲೆ ಮೇಲೇ ಸಾವಿದೆ, ಎದುರುಗಡೆ ತಟ್ಟೆಯಲ್ಲಿ ಊಟ ಇದ್ರೂ ಕೂಡ ನನ್ನ ತಲೆ ಮೇಲೆ ಸಾವಿದೆ ಅಂತ ಹೇಳಿ ಕೂಡ ಅವರು ಕೂಡ ಅದನ್ನ ಗಮನನೂ ಕೂಡ ಹರಿಸ್ಲಿಕ್ಕೆ ಆಗಿರುವಂಥ ಒಂದು ಸಮಯ ಅದು. ಈ ವಿಮಾನ ಏರ್ ಇಂಡಿಯಾ ಕಂಪನಿಗೆ ಸೇರಿರುತ್ತೆ.
ಅದರಲ್ಲಿ ಒನ್ ಏರ್ ಇಂಡಿಯಾ ಕಂಪನಿಯ one seventy one Boeing one eight seven eight Dreamliner ಎಂಬ ಒಂದು ವಿಮಾನ ಇದು. ಬಟ್ ಈ ವಿಮಾನ ಬೋಯಿಂಗ್ ಆಗಿರೋದ್ರಿಂದ ಇದು ಪ್ರಯಾಣಿಕರನ್ನ ಹೊತ್ಕೊಂಡು ಹೋಗ್ಲಿಕ್ಕೆ ಅಂತಾನೆ ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ. ಇದು ಗಾತ್ರದಲ್ಲಿ ತುಂಬ ದೊಡ್ಡದಾಗಿರುತ್ತೆ. ಆಮೇಲೆ ತುಂಬ ದೂರ ಡಿಸ್ಟೆನ್ಸ್ ಮೇಂಟೈನ್ ಮಾಡುವಂಥದ್ದು, ಅಂದರೆ ಮೀನ್ಸ್ ಟ್ರಾವೆಲ್ ಮಾಡುವಂಥ ವಿಮಾನ ಇದು. ಹಾಗಾಗಿ ಇದರಲ್ಲಿ ಇಂಧನ ಕೆಪಾಸಿಟಿ ಕೂಡ ತುಂಬ ಅಧಿಕವಾಗಿರುತ್ತೆ. ಇದರಲ್ಲಿ ಹೆಚ್ಚು ಕಡಿಮೆ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಲೀಟರ್ನ ತನ್ನ ಒಳಗೆ ಇಟ್ಕೊಳ್ಳುವಂಥ ಕೆಪಾಸಿಟಿ ಆ ವಿಮಾನದೊಳಗಿತ್ತು. ಬಟ್ ಆದರೆ ಅದು ಗುಜರಾತ್ನ ಅಹಮದಾಬಾದ್ ಏರ್ಪೋರ್ಟಿಂದ ಹೊರಡ್ಬೇಕಾದ್ರೆ ಅದರಲ್ಲಿ ಐವತ್ತೆಂಟು ಸಾವಿರ ಇತ್ತು ಅಂತ ಹೇಳಿ ಮಾಹಿತಿ ಇದೆ. ಆ ಐವತ್ತೆಂಟು ಸಾವಿರ ಲೀಟ್ರಿ ಲೀಟರ್ ಪೆಟ್ರೋಲ್ ಇದ್ದಾಗ ಅದು ನಾರ್ಮಲ್ ಪೆಟ್ರೋಲ್ಗಿಂತ ಅದರಲ್ಲಿ ಕೆಪಾಸಿಟಿ ಜಾಸ್ತಿ ಇದ್ರಿಂದ ಅದರಲ್ಲಿ ಫೈರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಏರೋಪ್ಲೇನ್ ಇದೆಯಲ್ಲ, ಅದು ಬಿದ್ದಿರೋ ರಭಸದಲ್ಲೇ ಅದು ಬ್ಲಾಸ್ಟ್ ಆಗಿಬಿಟ್ಟಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಅಷ್ಟು ಕಂಟೆಂಟ್ ಅದರೊಳಗೆ ಇರುತ್ತೆ. ಅದು ಹೆಚ್ಚು ಕಡಿಮೆ ಒಂದು ಸಾಧಾರಣ ಒಂದು ಐನೂರಿಂದ ಒಂದು ಕಿಲೋಮೀಟರ್ ಸರೌಂಡಿಂಗಲ್ಲಿ ತನ್ನ ಬೆಂಕಿಯ ಜ್ವಾಲೆಯನ್ನು ಹರಡಿಸ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಅಲ್ಲಿ ಯಾವುದೇ ಕೂಡ ಒಂದು ಹುಲ್ಲು ಕೂಡ ಇನ್ನು ಸ್ವಲ್ಪ ದಿನ ಅಲ್ಲಿ ಹುಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂತ ಹೇಳಿದ್ರೆ ಒಂದು ಆರು ಅಂತಸ್ತಿನ ಕಟ್ಟಡನೇ ಫುಲ್ ಬರ್ನ್ ಆಗಿದೆ. ಅದು ಕೂಡ ಕನ್ಸ್ಟ್ರಕ್ಷನ್ ಇದ್ದಂಥದ್ದು, ಪಕ್ಕದಲ್ಲಿ ಇದ್ದಿದ್ದು ಕೂಡ ಅಲ್ಲಿಗೂ ಕೂಡ ಬೆಂಕಿ ತಾಗಿದೆ. ಮತ್ತೆ ಅಲ್ಲಿದ್ದಂಥ ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳು. ಆಮೇಲೆ ಅಲ್ಲಿ ಇವತ್ತೇ ಯಾವುದೋ ಒಂದು ನ್ಯೂಸ್ ನೋಡಿದ ಪ್ರಕಾರ ಅಲ್ಲಿ ಟೀ ಕುಡಿಕ್ ಬಂದಂಥ ಒಂದು ಅಂಗಡಿಯಲ್ಲಿ ನಿಂತಂಥ ಹುಡುಗ ಕೂಡ ಇವತ್ತು ತೀರೋಗಿದ್ದಾನೆ. ಆಮೇಲೆ ಹಸುಗಳು ಎಲ್ಲದೂ ಕೂಡ ಅಲ್ಲಿ ತೀರೋಗಿದ್ದಾವೆ. ಇನ್ನು ಒಳಗಡೆ ಏನೇನಾಗಿದೆ ಅಂತೇಳಿ, ಎಷ್ಟು ಬಿಲ್ಡಿಂಗ್ ಒಳಗಡೆ ಎಷ್ಟು ಜನ ಸಿಕ್ಕಿದ್ದಾರೆ ಅಂತೇಳಿ ಇನ್ನೂ ಕೂಡ, ಯಾಕಂತ ಹೇಳಿದ್ರೆ ವಿಮಾನ ಹಿಂಭಾಗ ಮಾತ್ರ ಉಳಿದಿದೆ, ಇನ್ನು ಇಂಜಿನ್ನು ಅದು ಗಾಲಿಗಳಾಗಿರ್ಬೋದು ಒಳಗಡೆ ಪ್ರತಿಯೊಂದು ಕೂಡ. ಯಾಕಂದ್ರೆ ಆ ವಿಮಾನ ಬೂದಿ ಥರ ಆಗ್ಬಿಟ್ಟಿದೆ. ಮತ್ತೆ ಕೂಡ ಅದನ್ನ ಆ ಅವಶೇಷಗಳನ್ನ ಹುಡುಕ್ಲಿಕ್ಕೆ ತುಂಬಾ ಸಮಯ ತಗೊಳುತ್ತೆ. ಪೈಲಟ್ಸ್ ತನ್ನ ಸಾವನ್ನ ಕಣ್ಮುಂದೆ ಇದ್ರೂ ಕೂಡ ಎಸ್ಕೇಪ್ ಆಗ್ದಾನೆ ಅವ್ರ ಒಂದು ಧೈರ್ಯಕ್ಕೆ ನಾವು ಮೆಚ್ಚಲೆ ಕೊಡಲೇಬೇಕು. ಯಾಕೆ ಅಂತ ಹೇಳಿದ್ರೆ ಎಸ್ಕೇಪ್ ಆಗೋದು ತುಂಬ ಈಸಿ ಆಗಿತ್ತು. ಯಾಕಂತ ಹೇಳಿದ್ರೆ ಅವ್ರ ಹತ್ರ ಎಲ್ಲ ರೀತಿ ಫೆಸಿಲಿಟೀಸ್ ಇರುತ್ತೆ. ಬಟ್ ಅವ್ರು ಹಾಗೆ ಮಾಡಲಿಲ್ಲ. ಆದರೂ ಕೂಡ ಅವ್ರದ್ದೇನು ಕಂಟ್ರೋಲ್ ರೂಮ್ ಇರುತ್ತಲ್ಲ, ಎ ಟಿ ಸಿಗೆ ಕೂಡ ಅವತ್ತು ಆ ಕ್ಷಣದಲ್ಲಿ ಅವರು ಇದ್ದಂಥ ಒಂದು ಹತ್ತು ಹದಿನೈದು ಸೆಕೆಂಡಲ್ಲೇ ಕೂಡ ಅವರೊಂದು ಮೆಸೇಜ್ನ ತಲುಪಿಸಿದ್ದಾರೆ, ಮೇಡೆ ಅಂತೇಳಿ. ಮೇಡೆ ಅಂತ ಹೇಳಿದ್ರೆ ಒಂದು ಏರೋಪ್ಲೇನ್ ಒಂದು ಆ ಟ್ರಾವೆಲ್ ಇದರಲ್ಲಿ ಒಂದು ಅದೊಂದು ಕೋಡ್ ವರ್ಡ್ ಆಗಿರುತ್ತೆ. ಮೀನ್ಸ್ ನಾನು ತುಂಬ ಅಪಾಯದಲ್ಲಿದ್ದೀನಿ ಅಂತೇಳಿ, ನನ್ನ ಕೈಯಲ್ಲಿ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಸೊ ನಾನು ಫ್ಲೈಟನ್ನು ಕ್ರ್ಯಾಶ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಆ ಎಂಟು ಸೆಕೆಂಡ್ಗಳು ಕೂಡ ಅವರು ತನ್ನ ಜೀವನ ಬಿಟ್ಬಿಟ್ಟು ಪ್ಯಾಸೆಂಜರ್ನ ಉಳಿಸ್ಬೇಕು ಅಂತ ತುಂಬ ಟ್ರೈ ಮಾಡಿದ್ದಾರೆ. ಬಟ್ ಆದರೂ ಕೂಡ ಯಾಕೆ ಅಂತ ಹೇಳಿದ್ರೆ ಒಂದು ವಿಮಾನ ತನ್ನ ಭೂಮಿಯ ಎತ್ತರಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಗ್ರಾವಿಟಿ ಪವರ್ಗೆ ಆಪೋಸಿಟಲ್ಲಿ ಹೋಗ್ತಾ ಇರುತ್ತೆ. ಅಂದರೆ ಅದನ್ನು ಅಷ್ಟು ಕೂಡ ಗಾಳಿಗೆ ವಿರುದ್ಧ ದಿಕ್ಕಲ್ಲಿ ಹೋಗ್ತಾ ಇರುತ್ತೆ. ಗ್ರಾವಿಟಿ ಪವರ್ ಅಷ್ಟೇ ಇರುತ್ತೆ. ಸಡನ್ನಾಗಿ ಒಂದು ಇಂಜಿನ್ ಸ್ಟಾಪ್ ಆಗಿದೆ ಅಂತ ಹೇಳಿದಾಗ ಅದೇನಾಗುತ್ತೆ ಅಂತ ಹೇಳಿದ್ರೆ ಒಂದು ಗಾಳಿಲಿ ಎಲೆಗಳು ಹಾರಾಡೋ ಥರ ಆಗ್ಬಿಟ್ಟಿರುತ್ತೆ, ಏನೂ ಕಂಟ್ರೋಲೇ ಇರೋದಿಲ್ಲ. ಒಂದು ನಾವು ಗಾಳಿಪಟ ಹಾರಿಸ್ಬೇಕಾದ್ರೆ ಅದ್ರದ್ದು ದಾರನ ಕಟ್ ಮಾಡಿದಾಗ ಅದು ಯಾವ ರೀತಿ ಕಂಟ್ರೋಲ್ ಇಲ್ದೇ ಹಾರ್ತಾ ಇರುತ್ತೆ, ಆ ಥರನೇ ಹಾರಿರುತ್ತೆ. ಸೊ ಅದು ವೆಯ್ಟ್ ಇದಾದ್ರಿಂದ ಅದು ಡೈರೆಕ್ಟಾಗಿ M B B S college ಮೇಲ್ಗಡೆನೆ ಬಂದು ಕ್ಯಾಂಟೀನ್ ಮೇಲ್ಗಡೆ ಬಿದ್ದಿದೆ. ಪಾಪ ಅಲ್ಲೂ ಕೂಡ ಒಂದು ಮೂವತ್ತು ಜನ ಕೂಡ ಎಕ್ಸ್ಪೈರ್ಡ್ ಆಗಿದ್ದಾರೆ. ವಿಮಾನ ತನ್ನ ಕಂಟ್ರೋಲ್ ಕಳ್ಕೊಂಡ್ರೂ ಕೂಡ ಅವನಿಗಿದ್ದಿದ್ದು ಕೆಲವೇ ಸೆಕೆಂಡ್ಗಳು ಆ ಪೈಲಟ್ಗೆ. ಆದರೂ ಕೂಡ ನಾನೇನೋ ಒಂದು ಮಾಡ್ತೀನಿ, ನಾನೇನೋ ಒಂದು ಉಳಿಸ್ತೀನಿ ಅನ್ನೋ ಒಂದು ಆ ಮನೋಭಾವದಿಂದ ಅವನು ತನ್ನ ಕಂಟ್ರೋಲ್ ರೂಮಿಗೆ ಎ ಟಿ ಸಿಗೆ ಒಂದು ಮೆಸೇಜ್ನ ತಲುಪಿಸ್ತಾನೆ. ಅದೇ ಮೇಡೆ ಅಂತ ಹೇಳಿ. ಅದೇ ಮೇಡೆ ಅಂತ ಹೇಳಿದ್ರೆ ಅದ್ರೊಳಗೆ ಒಂದು ಕೋಡ್ ವರ್ಡ್ಗಳಿರುತ್ತೆ, ಅವ್ರವ್ರಿಗೆ ನಾನು ಕಂಟ್ರೋಲಿಗೆ ಸಿಗ್ತಾ ಇಲ್ಲ ವಿಮಾನ, ನಾನು ಕ್ರಾ ಎಮರ್ಜೆನ್ಸಿ ಕಂಟ್ರೋಲ್ ಮಾಡ್ತಾ ಇದ್ದೀನಿ ಅಂತೇಳಿ. ಸೊ ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಪ್ಯಾಸೆಂಜರಿಗೂ ಆಲ್ರೆಡಿ ಗೊತ್ತಾಗ್ಬಿಟ್ಟಿರುತ್ತೆ. ಸೊ ಅವ್ರ ಚೀರಾಟ ನೋವುಗಳಲ್ಲಿ ಯಾರೂ ಕೂಡ ಕೇಳಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರವ್ರ ನೋವುಗಳನ್ನ ಅವ್ರವ್ರು ಮಾತ್ರ ಅಲ್ಲಿ ಇಮ್ಯಾಜಿನ್, ಅದನ್ನ ಯಾರು ಕೂಡ ಇಮ್ಯಾಜಿನ್ ಮಾಡೋಕ್ಕಾಗಲ್ಲ. ಅದನ್ನು ಆ ಜಾಗದಲ್ಲಿ ಕೂತು ನೋಡಿದವನಿಗೆ ಮಾತ್ರ. ಬಟ್ ಅದರಲ್ಲಿ ಒಬ್ಬ ಮಾತ್ರ ಬದುಕಿದ್ದಾನೆ, ರಮೇಶ್ ಅಂತ ಹೇಳಿ. ಅವ್ನ ಧೈರ್ಯಕ್ಕೆ ನಾವು ಮೆಚ್ಚಲೇಬೇಕು. ಯಾಕೆ ಅಂತ ಹೇಳಿದ್ರೆ ಅವ್ನು ಎಮರ್ಜೆನ್ಸಿ ಗೇಟಿಂದ ಹಾರಿದ್ದಾನೆ. ಅವನಿಗೂ ಕೂಡ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳಾಗಿದೆ. ಅವನು ಕೂಡ ಇವತ್ತು ಮೋದಿಜಿ ಮತ್ತು ಅಮಿತ್ ಶಾ ಅವರು ಬಂದುಬಿಟ್ಟು ಭೇಟಿಯಾಗಿ ಅವನನ್ನು ವಿಚಾರಿಸ್ಕೊಂಡು ಹೋಗಿದ್ದಾರೆ. ಸೊ ಯಾವ ಥರ ಆಗಿತ್ತು ಅಂತೇಳಿ ಘಟನೆಯ ವಿವರಣೆಗಳನ್ನ ಕೇಳ್ಕೊಂಡು ಹೋಗಿದ್ದಾರೆ. ಈ ಇನ್ನೂರ ತೊಂಬತ್ತು ಜನ ಏನು ಸಾವಿಗೀಡಾಗಿರ್ತಾರಲ್ಲ, ಇವರಿಗೆ ಇವ್ರ ಕುಟುಂಬಗಳಿಗೆ ಯಾರು ನೆರವನ್ನು ಕೊಡ್ಬೋದು ಅಂತೇಳಿ ಆಲ್ರೆಡಿ ಇವಾಗ ತುಂಬ ಬಿಸ್ನೆಸ್ ಮ್ಯಾನ್ಗಳೆಲ್ಲ ನಾವು ಮುಂದೆ ನಾವು ಮುಂದೆ ಅಂತೇಳಿ ಬರ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇದೊಂದು ದೇಶದ ಒಂದು ಪ್ರೆಸ್ಟೀಜು. ಇಂಥ ಘಟನೆಗಳು ನಮ್ಮ ಪ್ರಪಂಚದಲ್ಲಿ ಇದು ಎರಡನೇ ದೊಡ್ಡ ಘಟನೆ ಆಗಿದೆ, ವಿಮಾನ ದುರಂತ ಆಗಿರುವಂಥದ್ದು. ಅಂದರೆ ಮುಂಚೆಗಳು ಆಗಿದೆ, ಬಟ್ ಈ ಪ್ರಮಾಣದಲ್ಲಿ ಸಾವು ನೋವುಗಳು ಯಾವತ್ತೂ ಕೂಡ ಸಂಭವಿಸಿರಲಿಲ್ಲ. ಇದು ಇಂಡಿಯಾದಲ್ಲಿ ಇದು ನಮಗೆ ದೊಡ್ಡದಾಗಿದೆ. ಇದಕ್ಕಿಂತ ಮುಂಚೆ ಬಾಂದ್ರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಆಗಿತ್ತು, ಅದರಲ್ಲಿ ಇನ್ನೂರ ಹದಿನೆಂಟು ಜನ ಮಾತ್ರ ಎಕ್ಸ್ಪೈರ್ಡ್ ಆಗಿದ್ದು. ಅದು ಬಿಟ್ಟರೆ ನಮ್ಮ ಮಂಗಳೂರಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಒಂದು ನೂರ ಐವತ್ತೆಂಟು ಜನ ಡೆತ್ ಆಗಿದ್ರು. ಅದು ಬಿಟ್ಟರೆ ನಮಗೆ ಇನ್ನೂರು ಚಿಲ್ಲರೆ, ಹೆಚ್ಚು ಕಡಿಮೆ ಮುನ್ನೂರ ಹತ್ತಿರದಲ್ಲಿ ನಾವಿದ್ದೀವಿ ಇವಾಗ. ನಮಗಿದು ಹೇಳ್ಕೊಳ್ಲಿಕ್ಕೆ ಈ ನಂಬರ್ನ ನಮಗೆ ಒಂಥರ ತುಂಬ ನೋವಿನ ಸಂಗತಿ ಇದು. ಯಾಕೆ ಅಂತ ಹೇಳಿದ್ರೆ ಇದು ಕ್ರಿಕೆಟ್ ಸ್ಕೋರ್ ಅಲ್ಲ, ಇದು ಒಂದು ಸಾವಿನ ಸಂಖ್ಯೆ. ಮುನ್ನೂರ ಹತ್ತಿರದಲ್ಲಿದ್ದೀವಿ ನಾವು, ಇನ್ನೂ ಕೂಡ ಆಗ್ಬೋದು. ಯಾಕೆ ಅಂತ ಹೇಳಿದ್ರೆ ಬೆಂಕಿ ಬಿದ್ದಿರುವಂಥ ವ್ಯಕ್ತಿಗೆ ಆಲ್ರೆಡಿ ಒಳಗಡೆ ಆರ್ಗನ್ಸ್ಗಳೆಲ್ಲ ಬರ್ನ್ ಆಗಿ ಬಿಟ್ಟಿರುತ್ತೆ. ಬಟ್ ಬದುಕಿರ್ತಾರೆ, ಬಟ್ ಸ್ವಲ್ಪ ದಿನಗಳ ನಂತರ ಅವರು ಸಾಯೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗೆ ಈ ಇಂಥ ಕುಟುಂಬಗಳಿಗೆ ಒಂದು ನೆರವು ಅನ್ನೋದು ಅವಶ್ಯಕತೆ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಯಾವ ಒಬ್ಬೊಬ್ಬರು ಕೂಡ ಮನೆಗೆ ಒಬ್ಬರೇ ಇರ್ತಾರೆ, ಅವರು ಜವಾಬ್ದಾರಿಗಳನ್ನ ಹೊತ್ಕೊಂಡು ಏನೋ ಕನಸುಗಳಿಗೋಸ್ಕರ ಇನ್ನೊಂದು ರಾ ದೇಶಕ್ಕೆ ಚಿಕ್ಕ ಚಿಕ್ಕ ಊರುಗಳಿಗೆ ಹೋಗ್ತಾ ಇರ್ತಾರೆ ಅಥವಾ ದೊಡ್ಡ ದೊಡ್ಡ ಊರುಗಳಿಗೆ ಹೋಗ್ತಾ ಇರ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳುಗಳೆಲ್ಲ ಇರ್ತಾರೆ, ಅವರು ಕೂಡ ಇನ್ನು ನೆಕ್ಸ್ಟ್ ಏನೇನೋ ಜೀವನದ ಕನಸುಗಳನ್ನೆಲ್ಲ ಕಟ್ಕೊಂಡು ಒಂದು ಪ್ರಯಾಣವನ್ನು ಆರಂಭಿಸಿರ್ತಾರೆ. ಬಟ್ ಆ ಪ್ರಯಾಣ ಇವತ್ತು ಇಲ್ಲಿಗೆ ಮೊಟಕುಗೊಳ್ಳುತ್ತೆ ಅಂತೇಳಿ ಯಾರು ಕೂಡ ಭಾವಿಸಿರಲಿಲ್ಲ. ಈ ವಿಷಯವಾಗಿ ಟಾಟಾ ಗ್ರೂಪ್ಸ್ ಕಂಪ್ನಿ ಒಂದೊಂದು ಕೋಟಿ ನಾನು ನೆರವನ್ನು ಕೊಡ್ತೀನಿ ಅಂತೇಳಿ ಘಟನೆ ಆದ ದಿನಾನೇ ಘೋಷಣೆಯನ್ನು ಮಾಡಿದೆ. ಮತ್ತು ಟಾಟಾ ಏರ್ಲೈನ್ಸ್ ಗ್ರೂಪ್ಸ್ ಏನಿದೆಯಲ್ಲವ, ಕಂ ಆ ಒಂದು ಏರೋಪ್ಲೇನ್ ಕಂಪ್ನಿಗಳು. ಅದು ಕೂಡ ಅವರು ಇನ್ಸೂರೆನ್ಸು, ಆ ಇನ್ಸೂರೆನ್ಸ್ ವ್ಯಾಲ್ಯೂಗಳ ಮೇಲೆ ಬರುವಂಥದ್ದು. ಇನ್ನು ಸರ್ಕಾರ ಕೂಡ ಕೊಡುವಂಥ ನಿರೀಕ್ಷೆ ಇದೆ. ಯಾಕೆ ಅಂತ ಹೇಳಿದ್ರೆ ಸಾವು ನೋವು ತುಂಬ ಆಗಿರೋದ್ರಿಂದ ಹಾನಿಗಳು ತುಂಬ ಆಗಿದೆ. ಒಂದು ಆ ಎರಡು ಕಿಲೋಮೀಟರ್ ಸರೌಂಡಿಂಗ್ ತುಂಬ ಒಂದು ಪೊಲ್ಯೂಷನ್ ಆಗಿರ್ಬೋದು ಅಥವಾ ಬೂದಿ ಆಗಿರ್ಬೋದು, ಒಂದು ಹೋಗಿರ್ಬೋದು. ಆಲ್ರೆಡಿ ಕ್ಲೀನಿಂಗ್ ಪ್ರೊಸೆಸಿಂಗ್ ನಡೀತಾ ಇದೆ. ಎಲ್ಲ ಸಿ ಎಮ್ಗಳು ಬಂದು ಭೇಟಿಯಾಗಿ ನೋಡಿದ್ದಾರೆ. ಆಮೇಲೆ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಈ ಇದರಲ್ಲಿ ಇನ್ನೂರ ತೊಂಬತ್ತು ಜನರಲ್ಲಿ ಒಬ್ಬರು ಮಾಜಿ ಸಿ ಎಂ ಕೂಡ ಇದ್ದರು. ಅವ್ರು ಯಾರು ಅಂತ ಹೇಳಿದ್ರೆ ಗುಜರಾತ್ ಗುಜರಾತಿನ ವಿಜಯ್ ರೂಪಾನಿ ಅಂತೇಳಿ ಅವರು ಕೂಡ ಮಾಜಿ ಸಿ ಎಂ ಆಗಿದ್ದರು. ಅವರು ಕೂಡ ಲಂಡನ್ಗೆ ಪ್ರಯಾಣ ಬಳಸ್ತಾ ಇದ್ರು. ಬಟ್ ಇದರಲ್ಲಿ ಒಂದು ದುರಂತ ಏನು ಅಂತ ಹೇಳಿದ್ರೆ, ಅವ್ರ ಲಕ್ಕಿ ನಂಬರ್ ಕೂಡ ಹನ್ನೆರಡು ಆರು. ಅವರು ಒಂದು ಫಸ್ಟು ಒಂದು ಸ್ಕೂಟಿನ ತಗೊಂತಾರೆ, ಆ ಸ್ಕೂಟಿ ನಂಬರ್ ಕೂಡ ಹನ್ನೆರಡು ಆರು ಆಗಿರುತ್ತೆ. ಅವರ ವೆಹಿಕಲ್ ಯಾವುದೇ ಇರಲಿ ಹನ್ನೆರಡು ಆರರಿಂದ ಸ್ಟಾರ್ಟ್ ಆಗಿರುತ್ತೆ. ಬಟ್ ಅವರು ಸಾವಿಗೀಡಾಗಿರೋ ದಿನ ಕೂಡ ಹನ್ನೆರಡು ಆರೇ. ಸೊ ಇದು ನಾವು ನೆನ್ಪಿಟ್ಕೊಬೇಕು. ಹಾಗಾಗಿ ಇಂಥ ಘಟನೆ ಇನ್ನು ಇಂಡಿಯಾದಲ್ಲಿ ಆಗಲಿ ಇಡೀ ಪ್ರಪಂಚದಲ್ಲಿ ಯಾವತ್ತೂ ಕೂಡ ಆಗಬಾರ್ದು ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ. ಇದು ಭಾರತಕ್ಕೆ ಒಂದು ತುಂಬ ಕರಾಳವಾದಂಥ ದಿನ ಅಂತೇಳಿ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಇದು ಈ ಘಟನೆಯಿಂದ ಒಂದು ವಿಶ್ವವೇ ಬೆಚ್ಚಿ ಬಿದ್ದಿದೆ. ಯಾಕೆಂತ ಹೇಳಿದ್ರೆ ಇದರಲ್ಲಿ ಹೆಚ್ಚು ಕಡಿಮೆ ಸುಮಾರು ಒಂದು ಏಳು ದೇಶಗಳ ನಾಗರಿಕರು ಈ ವಿಮಾನದಲ್ಲಿ ಪ್ರಯಾಣ ಬಳಸ್ತಾಯಿದ್ರು. ಎಲ್ಲಿ ನೋಡಿದ್ರು ನಮ್ಮ ದೇಶದ ಸುದ್ದಿನೇ ಬಿತ್ತಾರಾಗ್ತಾ ಇದೆ. ಹಾಗಾಗಿ ಇಂಥ ಘಟನೆಗಳು ನಮ್ಮ ದೇಶದಲ್ಲಾಗಲಿ ಬೇರೆ ದೇಶದಲ್ಲಾಗಲಿ ಯಾವತ್ತೂ ಕೂಡ ನಡಿಬಾರ್ದು. ಯಾಕೆಂತ ಹೇಳಿದ್ರೆ ಆ ಕುಟುಂಬಗಳಿಗೆ ಆ ನೋವನ್ನು ತಡ್ಕೊಳೋ ಶಕ್ತಿ ಇರೋದಿಲ್ಲ. ಸೊ ಹಾಗಾಗಿ ಇವಾಗ ಇವ್ರು ಏನು ಒಂದು ಮಡಿದಿದ್ದಾರಲ್ವ, ಅವ್ರ ಕುಟುಂಬಗಳಿಗೆ ಕೂಡ ಆ ನೋವನ್ನು ತಡ್ಕೊಳೋ ಶಕ್ತಿ ಇರಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥಿಸ್ತೀವಿ. ಹಾಗೂ ನಮ್ಮ ಸಂಸ್ಥೆ ಕಡೆಯಿಂದನೂ ಕೂಡ ನಾವು ಅವರಿಗೆ ಒಂದು ಮೂವತ್ತು ಸೆಕೆಂಡ್ ಮೌನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೀವಿ.